ಭಾರತದ ಇತಿಹಾಸದಲ್ಲಿ ಕೆಲವು ಮಹಾನ್ ವ್ಯಕ್ತಿಗಳು ಇದ್ದಾರೆ. ಅವರು ಕತ್ತಿಯನ್ನು ಎತ್ತಿ ಯುದ್ಧ ಮಾಡಲಿಲ್ಲ, ರಕ್ತವನ್ನು ಸುರಿಸಲಿಲ್ಲ. ಆದರೂ ಅವರು ಮಾಡಿದ ಹೋರಾಟ ಸಾವಿರ ಯುದ್ಧಗಳಿಗಿಂತ ಶಕ್ತಿಶಾಲಿಯಾಗಿತ್ತು. ಅವರು ಹೋರಾಡಿದ್ದು ಅಜ್ಞಾನ, ಅನ್ಯಾಯ, ಅಂಧಶ್ರದ್ಧೆ, ಸಾಮಾಜಿಕ ಅನಿಷ್ಟಗಳ ವಿರುದ್ಧ ಹೋರಾಡಿದರು. ಅಂತ ಮಹಾನ್ ಚಿಂತಕರಲ್ಲಿ ಒಬ್ಬರು ಮಹಾದೇವ್ ಗೋವಿಂದ ರಾನಡೆ. ಇಂದು ನಾವು ತಿಳಿದುಕೊಳ್ಳಲಿರುವುದು ಒಬ್ಬ ನ್ಯಾಯಾಧೀಶನ ಕಥೆಯಲ್ಲ, ಒಬ್ಬ ಸಮಾಜವನ್ನು ಎಚ್ಚರಿಸಿದ ಯುಗಪುರುಷನ ಕತೆ. ಮಹಾದೇವ್ ಗೋವಿಂದ ರಾನಡೆಯವರು 1842 ಜನವರಿ 18ರಂದು ಮಹಾರಾಷ್ಟ್ರ ರಾಜ್ಯದ ನಾಸಿಕ್ ಜಿಲ್ಲೆಯ ನಿಫಾಡ್ ಅನ್ನೋ ಒಂದು ಸ್ಥಳದಲ್ಲಿ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸ್ತಾರೆ. ಇವರ ತಂದೆ ಗೋವಿಂದರಾವ್ ಅಮೃತ್ ರಾನಡೆ ಕೊಲ್ಹಾಪುರ ಸಂಸ್ಥಾನದಲ್ಲಿ ಸರ್ಕಾರಿ ಅಧಿಕಾರಿಯಾಗಿದ್ದರು. ಇವರ ತಾಯಿ ಗೋಪಿಕಾಬಾಯಿ ರಾನಡೆ. ಮಹಾದೇವ್ ಗೋವಿಂದ ರಾನಡೆ ಅವರು ಹುಟ್ಟಿದ ಕಾಲಘಟ್ಟ ಬಹಳ ಕಠಿಣವಾಗಿತ್ತು. ಭಾರತ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಶಿಕ್ಷಣ ಕೆಲವರಿಗೆ ಮಾತ್ರ ಸೀಮಿತವಾಗಿತ್ತು. ಸ್ತ್ರೀಯರಿಗೆ ವಿದ್ಯೆ ಕನಸಿನ ಮಾತಾಗಿತ್ತು. ವಿಧವೆಯ ಜೀವನ ಎಂದರೆ ಜೀವಂತ ನರಕ. ಮಹಾದೇವ್ ಗೋವಿಂದ ರಾನಡೆ ಅವರ ಕುಟುಂಬ ಸಾಮಾನ್ಯ ಬ್ರಾಹ್ಮಣ ಕುಟುಂಬ, ಅತ್ಯಂತ ಶ್ರೀಮಂತವಲ್ಲ, ಆದರೆ ಮೌಲ್ಯಗಳಿಗೆ ಶ್ರೀಮಂತ. ಬಾಲ್ಯದಿಂದಲೇ ರಾನಡೆ ಪ್ರಶ್ನೆ ಕೇಳುವ ಸ್ವಭಾವದವರು. ಹೀಗೆ ಯಾಕೆ, ಇದು ನ್ಯಾಯವೇ ಎಂಬ ಪ್ರಶ್ನೆಗಳು ಅವರ ಮನಸ್ಸಿನಲ್ಲಿ ಸದಾ ಗೊಂದಲ ಹುಟ್ಟಿಸುತ್ತಿದ್ದವು. ಮಹಾದೇವ್ ಗೋವಿಂದ ರಾನಡೆಯವರು ಕೊಲ್ಹಾಪುರದ ಮರಾಠಿ ಶಾಲೆಯಲ್ಲಿ ಅಧ್ಯಯನ ಮಾಡಿದರು. ನಂತರ ದಿನಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಶಾಲೆಗೆ ಸ್ಥಳಾಂತರಗೊಂಡರು. ಅವರು 14ನೇ ವಯಸ್ಸಿನಲ್ಲಿ ಬಾಂಬೆಯ ಎಲಿಫೆನ್ಸ್ಟೋನ್ ಕಾಲೇಜಿನಲ್ಲಿ ಅಧ್ಯಯನ ಮಾಡಿದರು. ಮುಂದೆ ಅವರು ಬಾಂಬೆ ವಿಶ್ವವಿದ್ಯಾಲಯದ ಮೊದಲ ಬ್ಯಾಚಿನ ವಿದ್ಯಾರ್ಥಿಗಳಿಗೆ ಸೇರಿದವರು. 1862ರಲ್ಲಿ ಅವರು ಇತಿಹಾಸ ಮತ್ತು ಅರ್ಥಶಾಸ್ತ್ರದಲ್ಲಿ BA ಪದವಿಯನ್ನು ಪೂರ್ಣಗೊಳಿಸಿದರು. ಮುಂದೆ ಅವರು 1864ರಲ್ಲಿ ಇತಿಹಾಸ ವಿಷಯದಲ್ಲಿ MA ಪದವಿಯನ್ನು ಪಡೆದರು. ಮುಂದೆ ಅವರು 1864ರಲ್ಲಿ LLB ಪದವಿಯನ್ನು ಪಡೀತಾರೆ, ಅಂದರೆ ಕಾನೂನು ಪದವಿಯನ್ನು ಪಡೀತಾರೆ. 1871ರಲ್ಲಿ ಪುಣೆಯಲ್ಲಿ ಅಧೀನ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಸೇವೆಯನ್ನು ಪ್ರಾರಂಭಿಸ್ತಾರೆ. ಮುಂದೆ ಅವರು ಬಡ್ತಿಯನ್ನು ಪಡೆದು ಬಾಂಬೆ ಹೈಕೋರ್ಟಿನಲ್ಲಿ ನ್ಯಾಯಾಧೀಶರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ಮಹಾದೇವ್ ಗೋವಿಂದ ರಾನಡೆಯವರು ನ್ಯಾಯಾಧೀಶರಾಗಿದ್ದರೂ ತಮ್ಮ ಕುರ್ಚಿಯನ್ನು ಶಕ್ತಿಯ ಸಂಕೇತವನ್ನಾಗಿ ಮಾಡಲಿಲ್ಲ. ಅದು ನ್ಯಾಯದ ದೀಪವಾಯಿತು. ಅವರ ತೀರ್ಪುಗಳಲ್ಲಿ ಮಾನವೀಯತೆ ಇತ್ತು, ತಾರ್ಕಿಕತೆ ಇತ್ತು, ಸಮಾಜದ ಹಿತಚಿಂತನೆ ಇತ್ತು. ಅವರು ಕಾನೂನನ್ನು ಶಿಕ್ಷೆಯ ಸಾಧನವಾಗಿ ಅಲ್ಲ, ಸಮಾಜವನ್ನು ಸರಿ ಮಾಡುವ ಉಪಕರಣವಾಗಿ ನೋಡಿದರು. ಮಹಾದೇವ್ ಗೋವಿಂದ ರಾನಡೆಯವರು ರಚಿಸಿದ ಕೃತಿಗಳು: Rise of the Maratha Power, Introduction to the Peshwa's Diaries, Essays on Indian Economics, a collection of essays and speeches, a note on the decentralisation of provincial finance.
Revenue Manual of the British Empire in India, Land Law Reform and Agricultural Banks, Religion and Social Reform, a collection of essays and speeches. Mahadev Govinda ರಾನಡೆಯವರು ಪ್ರಾರಂಭಿಸಿದ ಪತ್ರಿಕೆ ಇಂದು ಪ್ರಕಾಶ. ಆ ಕಾಲದಲ್ಲಿ ವಿಧವೆಯರೆಂದರೆ ಶಾಪ, ಬಿಳಿ ಬಟ್ಟೆ, ಒಂಟಿತನ, ಅವಮಾನ. ಮಹಾದೇವ್ ಗೋವಿಂದ ರಾನಡೆಯವರು ಸ್ಪಷ್ಟವಾಗಿ ಹೇಳಿದರು, ವಿಧವೆಗೂ ಬದುಕುವ ಹಕ್ಕಿದೆ. ಅವರು ವಿಧವಾ ವಿವಾಹ ಚಳುವಳಿಯ ಪ್ರಮುಖ ನಾಯಕರು. ಸಮಾಜದಿಂದ ನಿಂದನೆ, ವಿರೋಧ, ತಿರಸ್ಕಾರ ಎಲ್ಲವೂ ಬಂದರೂ ಅವರು ಹಿಂದೆ ಸರಿಯಲಿಲ್ಲ. ಮಹಾದೇವ್ ಗೋವಿಂದ ರಾನಡೆಯವರು ನಂಬಿದ್ದು, ಸ್ತ್ರೀ ಶಿಕ್ಷಣವಿಲ್ಲದೆ ಸಮಾಜ ಪ್ರಗತಿ ಸಾಧ್ಯವಿಲ್ಲ. ಅದಕ್ಕಾಗಿ ಬಾಲಿಕೆಯರ ಶಾಲೆಗಳು, ಮಹಿಳಾ ಶಿಕ್ಷಣ ಸಂಘಟನೆಗಳು ಸ್ಥಾಪಿಸಿದರು. ಮಹಾದೇವ್ ಗೋವಿಂದ ರಾನಡೆಯವರು 1869ರಲ್ಲಿ ಪುನಾದಲ್ಲಿ ಪ್ರಾರ್ಥನಾ ಸಮಾಜವನ್ನು ಸೇರಿದರು. ಮಹಾದೇವ್ ಗೋವಿಂದ ರಾನಡೆಯವರು 1885ರಲ್ಲಿ ವಾಮನ್ ಅಬಾಜಿ ಮೋಡಕ್ ಮತ್ತು ಇತಿಹಾಸಕಾರ ಆರ್.ಜಿ. ಭಂಡಾರ್ಕರ್ ಅವರ ಜೊತೆ ಸೇರಿ ಮಹಾರಾಷ್ಟ್ರದ ಬಾಲಿಕೆಯರ ಶಿಕ್ಷಣ ಸಂಘವನ್ನು ಸ್ಥಾಪಿಸಿದರು. ಮಹಾದೇವ್ ಗೋವಿಂದ ರಾನಡೆಯವರು ಬಾಲ್ಯದಲ್ಲೇ ಮದುವೆ ಮಾಡುವ ಕ್ರೂರ ಪದ್ಧತಿಗೆ ವಿರೋಧಿಸಿದರು. ಅವರು ಹೇಳಿದರು, ಮಗು ಮದುವೆಗೆ ಸಿದ್ಧವಲ್ಲ, ಅವಳು ಬದುಕಲು ಸಿದ್ಧವಾಗಬೇಕು. ಮಹಾದೇವ್ ಗೋವಿಂದ ರಾನಡೆಯವರು ಕೇವಲ ಮಾತಿನ ಹೋರಾಟಗಾರರಾಗಿರಲಿಲ್ಲ. ಅವರು ಸಂಸ್ಥೆಗಳ ನಿರ್ಮಾತೃ. ಪ್ರಾರ್ಥನಾ ಸಮಾಜದ ಸ್ಥಾಪನೆಗೆ, ಹಾಗೆ ಪುನಃ ಸಾರ್ವಜನಿಕ ಸಭೆ ಸ್ಥಾಪನೆಗೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಗೆ ಪ್ರೇರಣೆಯಾದವರು. ಮಹಾದೇವ್ ಗೋವಿಂದ ರಾನಡೆಯವರು ನಂಬಿದ್ದು, ವ್ಯಕ್ತಿಗಳು ಹೋಗಬಹುದು, ಆದರೆ ಸಂಸ್ಥೆಗಳು ಯುಗ ಯುಗಗಳನ್ನು ರೂಪಿಸುತ್ತವೆ. ಮಹಾದೇವ್ ಗೋವಿಂದ ರಾನಡೆಯವರು ಕ್ರಾಂತಿಕಾರಿ ಹೋರಾಟಗಾರರಾಗಿರಲಿಲ್ಲ, ಆದರೆ ಅವರು ಬೌದ್ಧಿಕ ಸ್ವಾತಂತ್ರ್ಯ ಹೋರಾಟಗಾರರು. ಅವರು ನಂಬಿದ್ದು ಸಂವಿಧಾನಾತ್ಮಕ ಹೋರಾಟ, ಶಿಕ್ಷಣ, ಆರ್ಥಿಕ ಸ್ವಾವಲಂಬನೆ. ಅವರ ಚಿಂತನೆಗಳು ಗೋಪಾಲಕೃಷ್ಣ ಗೋಖಲೆ, ಮಹಾತ್ಮ ಗಾಂಧೀಜಿ ಮತ್ತಿತರ ಅನೇಕ ನಾಯಕರು ಇವರಿಂದ ಪ್ರಭಾವಿತರಾದರು. ಮಹಾದೇವ್ ಗೋವಿಂದ ರಾನಡೆಯವರು 1901 ಜನವರಿ 16ರಂದು ಈ ಲೋಕವನ್ನು ತೊರೆದರು. ಆದರೆ ಅವರು ಬಿಟ್ಟು ಹೋದದ್ದು ಪ್ರಶ್ನಿಸುವ ಮನಸ್ಸು, ನ್ಯಾಯಕ್ಕಾಗಿ ನಿಲ್ಲುವ ಧೈರ್ಯ, ಮಾನವೀಯ ಸಮಾಜದ ಕನಸು. ಅವರು ಇಲ್ಲದಿದ್ದರೂ ಅವರ ಚಿಂತನೆಗಳು ಇಂದಿಗೂ ಜೀವಂತ. ಮಹಾದೇವ್ ಗೋವಿಂದ ರಾನಡೆಯವರು ಒಬ್ಬ ವ್ಯಕ್ತಿಯಲ್ಲ, ಒಂದು ಚಿಂತನೆ, ಒಂದು ಯುಗಪುರುಷ, ಒಂದು ಬೆಳಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.